ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು daily vlog. ನಾನು ಪ್ರಾಮಿಸ್ ಮಾಡಿದಾಗೆ ಡೈಲಿ ವ್ಲಾಗ್ಗಳನ್ನ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಡೈಲಿ ನನ್ನ ರುಟೀನನ್ನು ನಾನು ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಸಣ್ಣ ಪುಟ್ಟ ರೆಸಿಪಿಗಳಿದ್ರು ಕೂಡ ಹಾಕ್ತೀನಿ. ಕೆಲ್ಸಕ್ಕೆ ಹೋಗೋ ಬ್ಯುಸಿನಲ್ಲಿ ನಂಗೆ ನಿಜವಾಗ್ಲೂ ಕಂಪ್ಲೀಟಾಗಿ ರೆಸಿಪಿ ಶೇರ್ ಮಾಡೋಕ್ಕಾಗುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ಸಾಧ್ಯವಾದಷ್ಟು ತುಂಬ ಈಸಿಯಾಗಿ ಈಗ ನಂತರ ಹೊರಗಡೆ ಕೆಲ್ಸಕ್ಕೆ ಹೋಗೋರು ಅಥವಾ ಮಕ್ಳುಗಳಿಗೆ ಬಾಕ್ಸ್ ಕೊಡೋರು, ಮತ್ತು ಮನೇಲಿ ಗಂಡಸ್ರುಗಳು ಆಚೆ ಕೆಲ್ಸಕ್ಕೆ ಹೋಗ್ತಾರೆ ಅವ್ರಿಗೆ ಬಾಕ್ಸ್ ರೆಡಿ ಮಾಡೋರಿಗೆಲ್ಲ ಯೂಸ್ ಆಗೋ ಥರ ಮತ್ತು ತುಂಬ ಈಸಿಯಾಗಿ ಆಗೋ ಥರ ಅಡುಗೆಗಳು ನಾನು ಹೇಗೆ ಮಾಡ್ತೀನಿ ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ಅದು ವೀಡಿಯೋಗೋಸ್ಕರ ಅಂತ ಏನು ಸ್ಪೆಷಲಾಗಿ ಏನೂ ಮಾಡಲ್ಲ, ನಾನು ಮನೇಲಿ ಹೇಗೆ ಅಡುಗೆ ಮಾಡ್ತೀನಿ ಅದೇ ರೀತಿ ಅಡುಗೆ. ಇವತ್ತು ಬಂದು ದೋಸೆ ಜೊತೆಗೆ ಬಟಾಣಿ ಕಡಲೆಕಾಳು ನೆನೆಸಿ ಮಾಡಿರುವಂಥ ಕಾಳುಗೊಜ್ಜು ಥರ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರಲ್ಲಿ ನಾನು ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಈ ಥರ ಮಸಾಲೆ ಮಾಡಿದಾಗ ಕರ್ಬೇವಿನ ಸೊಪ್ಪು ಹಾಕಿ ಆ ಫ್ಲೇವರ್ ಅದಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈರುಳ್ಳಿ ಟೊಮೊಟೊ ಹಾಕಿ ಅದ್ರ ಜೊತೆಗೆ ನೆನ್ಸಿ ನೈಟೇ ನೆನೆಸಿರೋ ಕಡಲೆಕಾಳು ಬಟಾಣಿ ಆಲೂಗೆಡ್ಡೆ ಬದನೆಕಾಯಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಹುರ್ಕೊಂಡು ಅದಕ್ಕೆ ಮಸಾಲೆ ರುಬ್ಬೋದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪನೇ ಶುಂಠಿ, ಕೊತ್ತಂಬರಿ, ಟೊಮೊಟೊ ಇದೆಲ್ಲನೂ ಎಣ್ಣೆಲಿ ಹುರ್ಕೊಂಡಿದ್ದೆ. ಯಾವುದೂ ಹಸಿ ಮಸಾಲ ಹಾಕಲ್ಲ, ಯಾಕಂದರೆ ಹಸಿದು ಹಾಕ್ಬಿಟ್ರೆ ಅದು ಅದೇ ಫ್ಲೇವರು ತುಂಬ ಮಸಾಲೆ ಮಸಾಲೆ ಅನಿಸುತ್ತೆ. ಹಾಗಾಗಿ ಎಣ್ಣೆಯಲ್ಲಿ ಹುರಿದು ಆಮೇಲೆ ರುಬ್ಬಿ ಹಾಕಿದ್ದೀನಿ. ಒಂದೆರಡು ವಿಷಿಲ್ ಬರ್ಸ್ಕೊಂಡ್ರೆ ಆಯಿತು. ನಾನು ಗ್ರೇವಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನೊಂದು ಕಡೆ ದೋಸೆ ಇಟ್ಟು ಸಂಜೆನೇ ರುಬ್ಬಿಟ್ಟಿದೆ. ಇಡ್ಲಿಗೂ ಚೆನ್ನಾಗಿರುತ್ತೆ ಆ ಗೊಜ್ಜು ಏನು ಮಾಡಿದ್ದೀನಿ ಇವಾಗ, ಅದು ದೋಸೆ ಜೊತೆಗೂ ಚೆನ್ನಾಗಿರುತ್ತೆ. ಚಪಾತಿ ಪೂರಿ ಕೂಡ ಮಾಡ್ಕೋಬೋದು, ಬೆಸ್ಟ್ ಕಾಂಬಿನೇಷನ್ ಪೂರಿ ಜೊತೆಗೂ ಚೆನ್ನಾಗಾಗುತ್ತೆ. ಇನ್ನು ದೋಸೆ ಮಾಡಿ ಬಾಕ್ಸ್ಗೆಲ್ಲ ಹಾಕಿ ಮಧ್ಯಾಹ್ನ ಅಡುಗೆನೂ ಕೂಡ ಮಾಡ್ಕೊಂಡ್ಬಿಟ್ಟಿದೆ. ಅಂದರೆ ಸಾಂಬಾರಿತ್ತು, ಹಾಗಾಗಿ ರೈಸ್ ಅದಕ್ಕೆ ಮಾಡ್ಕೊಂಡಿದ್ದೆ. ಸೊ ಬೆಳಗಿನ ಕತೆ ಮುಗೀತು. ಇನ್ನು ಸಾಮಾನ್ಯ ಬಾಕ್ಸ್ ಕೊಡ್ಬೇಕಾದ್ರೆ ನಾನು ಚಿಕ್ಕ ಚಿಕ್ಕದಾಗಿ ದೋಸೆ ಹಾಕ್ಕೊಡ್ತೀನಿ. ಮುಂಚೆ ಎಲ್ಲ ನಾನು ಒಂದು ವರ್ಷ ಎರಡು ವರ್ಷದ ಮುಂಚೆ ದೋಸೆ ಹಾಕಿ ಅದನ್ನು ಪೀಸ್ ಪೀಸ್ ಮಾಡಿಕೊಡ್ಬೇಕಿತ್ತು, ಯಾಕೆಂದರೆ ಅವ್ನು ಕಟ್ ಮಾಡ್ಕೊಂಡು ತಿನ್ನೋಕ್ಕಾಗ್ತಿರ್ಲಿಲ್ಲ ಅಂತ. ಬಟ್ ಇವಾಗ ಅವ್ನು ದೊಡ್ಡವನಾಗಿದ್ದಾನೆ, ಪೀಸೆಲ್ಲ ಮಾಡೋಕ್ಕಂಗಿಲ್ಲ, ಹಾಗೆ ಪುಟಾಣಿ ಪುಟಾಣಿ ದೋಸೆ ಮಾಡಿಕೊಡ್ತೀನಿ. ಸೊ ಲಂಚ್ ಬಾಕ್ಸ್ ಕತೆನೂ ಕೂಡ
ಫ್ಯಾಮಿಲಿ ಟೈಮ್ ಬಂದು ಕರೆಕ್ಟಾಗಿ ಏಳು ಏಳುವರೆ ಇವಾಗ. ಸೊ ಟಿಫನ್ ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಹಸ್ಬೆಂಡ್ ಕೂಡ ಹೊರಟ್ರು ಕೆಲಸಕ್ಕೆ. ಟೈಮ್ ನೋಡಿ ಕರೆಕ್ಟಾಗಿ ಏಳುವರೆ. ಈಗ ಸಾಮಾನ್ಯ ಕರ್ಕೊಂಡ್ಬರ್ಬೇಕು ಟೈಕ್ವಾಂಡೋ ಕ್ಲಾಸಿಂದ. ಸೊ ಬನ್ನಿ ಹೋಗಿ ಕರ್ಕೊಂಡು ಬರೋಣ. ಬಂದ ಬಂದ, good morning, come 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 come.
ಸಾಮಾನ್ಯ ಕರ್ಕೊಂಡು ಬಂದಿದ್ದಾಯಿತು. ಇವಾಗ ಟೈ ಬಾಕಂದ ಬೇಗ ಬೇಗ. ಸೊ ಟೈಮ್ ಬಂದು ಸೆವೆನ್ ತರ್ಟಿ ಫೈವ್, ಫೈವ್ ಮಿನಿಟ್ಸಲ್ಲಿ ಹಿಂಗೋಗಿ ಹಿಂಗೆ ಕರ್ಕೊಂಡು ಹೊರಟೆ. ಯಾಕಂದ್ರೆ ಬೇಗ ಅಂತೂ ನೀವು ರೆಡಿ ಆದ ಟೈಮ್ ಈಗ ಕರೆಕ್ಟಾಗಿ ಎಂಟು ಗಂಟೆ ಇನ್ನೊಂದು ಐದು ನಿಮಿಷ ಇದೆ. ಸೊ ಅವ್ನು ಬಂದಮೇಲೆ ಅವ್ನಿಗೆ ಇಪ್ಪತ್ತು ನಿಮಿಷ ಟೈಮ್ ಸಿಗುತ್ತೆ ಅಷ್ಟೇ. ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ಮುಗಿಸ್ಬೇಕು. ಈಗ ಅವನಿಗೆ ಟಿಫನ್ ಕೊಡಬೇಕು. ಚಿಕ್ಕದಾಗಿ ದೋಸೆ ಮಾಡಿಟ್ಟಿದ್ದೆ. ಬೆಳಗ್ಗೆ ಟೈಮ್ ಸ್ವಲ್ಪ ತಿನ್ನೋಕೆ ಕಷ್ಟಪಡ್ತಾನೆ, ತಿನ್ನಲ್ಲ ತಿನ್ನಲ್ಲ ಅಂತಾನೆ. ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಡ್ತೀನಿ. ಸೊ ಅದ್ರ ಜೊತೆಗೆ ಗ್ರೇವಿ.
ತಗೊಂಡ ಇಡ್ಲಿ ಇಲ್ಲಮ್ಮ, ದೋಸೆ. ಮನೆ ಸ್ಕೂಲ್ಗೆ ರೆಡಿ ಆಗಿದ್ದಾಯಿತು, ಹೊರಡ್ತಾ ಇದ್ದಾನೀಗ. Yes family, welcome back. So ಆಯಿತು, ಕೆಲಸಗಳೆಲ್ಲ ಮುಗೀತು. ನಾನು ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ಏನೇ ಹೊರಡೋ ಟೈಮು. ಆಲ್ರೆಡಿ ಟೈಮ್ ಒಂಬತ್ತು ಗಂಟೆ ಆಗ್ತಿದೆ. ಸೊ ಟಿಫಿನ್ ಮಾಡ್ಕೋಬೇಕು. ದೋಸೆ ತಿಂದ್ಬಿಟ್ಟು ಹೊರಡೋದಷ್ಟೇ. ಹಿಂಗಿರುತ್ತೆ ನನ್ನ ಬೆಳಗಿನ ರೊಟೀನ್ ಇವತ್ತು. I hope full day vlog ನಾನು ಮಾಡ್ತೀನಿ. ಸಿನ ಕೆಲ್ಸಕ್ಕೆ ಹೋದ್ಮೇಲೆ ಏನು ವ್ಲಾಗ್ ಅಂತ ಅಪ್ಡೇಟ್ ಏನಿರೋದಿಲ್ಲ, ಬಟ್ ನಾನು ಟ್ರೈ ಮಾಡ್ತೀನಿ, ಫುಲ್ ಡೇ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಟಿಫಿನ್ ಮಾಡ್ಕೊಂಬಿಡ್ಬೇಕು. ಬನ್ನಿ, ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಾನು ಟಿಫನ್ಗೆ ಇವತ್ತು ದೋಸೆ ಮಾಡಿದ್ದೆ. ಆಲ್ರೆಡಿ ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಬಾಳೆಕಾಯಿ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಸೊ ಫಾಸ್ಟಾಗಿ ತಿನ್ಕೊಂಡು ಹೊರಡ್ಬೇಕು, ಟೈಮ್ ಆಗೋಗ್ತದೆ. ಹ್ಞೂ ಚೆನ್ನಾಗಿದೆ, ನೈಸ್. ಸೊ ಫ್ಯಾಮಿಲಿ ಹೊರಟಿದ್ದಾಯಿತು, ರೆಡಿಯಾಗಿದ್ದಾಯಿತು, ಹೊರಡಬೇಕೀಗ. ಸೊ ಬೆಳಗಿನ ರೊಟೀನ್ ಹಿಂಗೆ ಒಂಬತ್ತುವರೆ ಅಷ್ಟರಲ್ಲಿ ನನ್ನ ದಿನನೇ ಮುಗ್ದೋಗುತ್ತೆ, ಒಂದು ಸೆವೆಂಟಿ ಪರ್ಸೆಂಟ್. ಇನ್ನು ಹೋಗೋದು, ಕೆಲಸ ಮುಗಿಸ್ಕೊಳ್ಳೋದು, ಮನೆಗೆ ಬರೋದು, ಮತ್ತೆ ಸಂಜೆ ಅಡುಗೆ, ಸಂಜೆ ಕೆಲಸ. ಸೊ ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಸೊ ಇವಾಗ ಹೊರಡಬೇಕು, ಟೈಮ್ ಎಕ್ಸಾಕ್ಟಾಗಿ ಒಂಬತ್ತುವರೆ. ಸೊ ಮತ್ತೆ ಸಿಗುವ. ಇನ್ನು ನಾನು ಕೆಲಸಕ್ಕೆ ಕೆಲವೊಂದು ಸತಿ ಗಾಡಿನಲ್ಲಿ ಹೋಗ್ತೀನಿ, ಕೆಲವೊಂದು ಸತಿ ಹಸ್ಬೆಂಡ್ ಜೊತೆ ಹೋಗ್ತೀನಿ, ಕೆಲವೊಂದು ಸತಿ ಬಸ್ನಲ್ಲಿ ಹೋಗ್ತೀನಿ. ಸೊ ಇವತ್ತು ನಾನು ಬಸ್ಸಲ್ಲಿ ಹೋಗ್ತಾಯಿದ್ದೆ. ಬಸ್ಸಲ್ಲಿ ಸೀಟ್ ಸಿಕ್ಕೋದು ಅಪರೂಪಕ್ಕೆ ಸೀಟ್ ಸಿಕ್ಕೋದು, ತುಂಬ ರಶ್ ಇರುತ್ತೆ ನಾನು ಓಡಾಡೋ ರೂಟಲ್ಲಂತೂ. ಸೀಟ್ ಸಿಕ್ಕಿದಾಗ ನನಗೊಂಥರ ಖುಷಿ, ಯಾಕೆಂದರೆ ನನಗೆ ಪುಸ್ತಕಗಳು, ಬುಕ್ಸ್ಗಳು ಇಟ್ಕೊಂಡಿರ್ತೀನಿ ಬ್ಯಾಗಲ್ಲಿ, ಅದು ಓದೋದಕ್ಕೆ ಅಂತ. ಸೊ ಒಳ್ಳೆಯ ಸಾಂಗ್ ಹಾಕ್ಕೊಂಡು ಕಿವಿನಲ್ಲಿ ಒಂದೊಳ್ಳೆ ಹಾಡು ಬರ್ತಾ ಇರುತ್ತೆ. ನನ್ನ ಫೇವ್ರೆಟ್ ಬುಕ್ಗಳು ಓದೋದು ಸಿಕ್ಕಾಪಟ್ಟೆ ಒಂಥರ ಅದು. ಒಬ್ಬ ಸೀಟ್ ಸಿಕ್ಬಿಟ್ರೆ ಖುಷಿ ಆಗ್ಬಿಡುತ್ತೆ, ಆರಾಮಾಗಿ ಹೆಂಗೋ ನಾನು ಇಷ್ಟಪಟ್ಟಿರೋ ಬುಕ್ಸ್ಗಳು ಓದ್ಕೊಂಡು ಹೋಗ್ಬೋದು ಅಂತ. ಸೊ ಹಿಂಗಿರುತ್ತೆ ನಾನು ಟ್ರಾವೆಲ್ ಮಾಡಬೇಕಾದ್ರೆ. ಎಸ್ ಫ್ಯಾಮಿಲಿ, welcome back. ವ್ಲಾಗ್ನ ಹಿಂಗೆ ಸ್ಟಾಪ್ ಮಾಡಿ ಮತ್ತೆ
ಅಲ್ಲ ಫ್ಯಾಮಿಲಿ, ನಾಳೆ ಕಲರ್ ಡ್ರೆಸ್ಸು, ನೋ ಬ್ಯಾಗ್ ನಾಳೆನು. ನಾಳೆ ಚಿಲ್ಡ್ರನ್ಸ್ ಡೇ.
ನಾಳೆ ಚಿಲ್ಡ್ರನ್ಸ್ ಡೇ ಇರೋದ್ರಿಂದ ಕಲರ್ ಡ್ರೆಸ್ ಅಂತೆ. ಸೊ ನಾನು ವ್ಲಾಗ್ನ ಹಿಂಗೆ ಸ್ಟಾಪ್ ಮಾಡಿ ಮತ್ತೆ ಹಿಂಗೆ ಶುರು ಮಾಡಿಬಿಟ್ಟೆ. ಸೊ ಕೆಲಸದಿಂದ ಬಂದಿದ್ದಾಯಿತು. ಇವಾಗ ಸ್ವಲ್ಪ ಸಾಮಾನ್ಯ ಏನು ತಿಂದ, ಡೇಟ್ಸು ಏನು ತಿಂದ, ಹಾಲು ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ಫಸ್ಟಿಗೆ ಹಾಲು ಕಾಯಿಸ್ಕೊಟ್ಬಿಡ್ಬೇಕು, ಆಮೇಲೆ ಉಳ್ದಿದ್ದ ಕೆಲಸ. ಇನ್ನು ಅಡುಗೆ ಬೇರೆ ಮಾಡಬೇಕು. ಬೆಳಗ್ಗೆ ಅಡುಗೆ ಮಾಡ್ಬಿಟ್ಟು ಹೋಗಿದ್ದಿಲ್ಲ. ನಾನು ಯಾವಾಗ್ಲೂ ಬೆಳಗ್ಗೆ ಹೊತ್ತೇ ಆದರೆ ಸಾಂಬಾರು ಮಾಡಿಟ್ಬಿಟ್ಟು ಹೋಗ್ತೀನಿ. ಆಗಿಲ್ಲ ಅಂದಿದ್ದ ದಿನ ಬಂದು ಮಧ್ಯಾಹ್ನ ಮೇಲೆ ಮಾಡ್ಕೊ, ಇವಾಗ ಸಂಜೆ ಮೇಲೆ ಮಾಡ್ಕೊಳ್ಳೋದು. ಸೊ ಇವತ್ತು ಕೂಡ ಸಾಂಬಾರೇನು ಮಾಡಿಲ್ಲ. ಮೊಳಕೆ ಕಾಳಿದೆ, ಮೊಳಕೆ ಕಾಳು ಕಟ್ಟಿದೆ. ಯಾಕೆಂದರೆ ಇವಾಗ ಸಾಂಬಾರು ಜಾಸ್ತಿ ಮಾಡ್ತೀವಲ್ಲ, ಏನೋ ಬೇರೆ ಆಪ್ಷನ್ ಇಲ್ಲದೆ ಇರೋದ್ರಿಂದ ನಾನ್ ವೆಜ್ಜಲ್ಲಿ ಯಾವಾಗಲೂ ವೆಜ್ಜು ಸಾಂಬಾರು ಮಾಡಲೇಬೇಕು. ಹಾಗಾಗಿ ಮೊಳಕೆ ಕಾಳು ನೆನೆಸಿ ಕಟ್ಟಿ ಇಟ್ಕೊಂಡಿದ್ದೀನಿ. ಅದ್ರಲ್ಲಿ ಉಪ್ಸಾರೋ ಇಲ್ಲ ಹುಳಿ ಸಾರು ಏನಾದ್ರು ಮಾಡಬೇಕು. ಎರಡು ಮೂರು ದಿವಸದಿಂದ ಹುಳಿ ಸಾರು ತಿಂದು ತಿಂದು ಒಂಥರ ಆಗ್ಬಿಟ್ಟೈತೆ, ಉಪ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ಸಾಮಾನ್ಯಕ್ಕೆ ಹಾಲು ಮಿಕ್ಸ್ ಮಾಡಿಕೊಟ್ಬಿಡ್ತೀನಿ, ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮತ್ತು ಮಿಷಿನ್ ಬಟ್ಟೆ ಬೇರೆ ಹಾಕಬೇಕು, ಅದು ಹಾಕಿ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ಯಾಮಿಲಿ ಊಟ ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ, ಹೊಗೆ ಕಡಿತಾ ಇರೋ ಮುದ್ದೆ. ನಮಗೆ ನೈಟ್ ಹೊತ್ತು ಈಗ ಅನ್ನ ಎಲ್ಲ ತಿನ್ನೋ ಅಭ್ಯಾಸ ಬಿಟ್ಟೇ ಬಿಟ್ಟಿದ್ದೀವಿ. ಏನಾದ್ರು ರೈಸ್ ಇದ್ದರೆ ಮಾತ್ರ ತಿಂತೀವಿ, ಇಲ್ಲ ಅಂದರೂ ನಡೆಯುತ್ತೆ. ಸೊ ಬಿಸಿ ಬಿಸಿ ಮುದ್ದೆ, ಹೊಗೆ ಕಡಿತಾ ಇರೋ ಮುದ್ದೆ, ಜೊತೆಗೆ ಇದು ಹಪ್ಪಳ, ಸುಟ್ಟಿರೋ ಹಪ್ಪಳ, ಇವಾಗ ಎಣ್ಣೆಗೆ ಹಾಕೋದಕ್ಕಿಂತ ಈ ಥರ ಹಪ್ಪಳ ತುಂಬ ಇಷ್ಟ ಇಷ್ಟ ಆಗುತ್ತೆ ನನಗೆ. ಮತ್ತು ಉಪ್ಸಾರು ಖಾರ, ಕೆಂಪು ಮೆಣಸಿನ್ಕಾಯಿ ಖಾರ, ಮತ್ತು ಇದು ಊರು ಬೆಣ್ಣೆಲಿ ಕಾಯಿಸಿರೋ ತುಪ್ಪ. ಎಷ್ಟು ಗಮ್ಮಂತೆ ಗೊತ್ತಾ ತುಪ್ಪ. ನೀನು ಖಾಲಿ ಆಗ್ತಾ ಬರ್ತಾ ಇದೆ. ಉಪ್ಸಾರಿಗೆ ತುಪ್ಪ ಚೆನ್ನಾಗಿರುತ್ತೆ ಅಂತ. ಜೊತೆಗೆ ಮೊಳಕೆ ಕಾಳು, ಬದನೆಕಾಯಿ, ಟೊಮೊಟೊ ಎಲ್ಲ ಹಾಕಿ ಮಾಡಿರೋ ಉಪ್ಸಾರು. ನನಗೆ ಈ ಥರ ಕಾಳನ್ನ ಮೊಳಕೆ ಕಟ್ಟಿ ಮಾಡಿರ್ತೀವಲ್ಲ, ಆ ಥರ ಸಾರು ಚೆನ್ನಾಗಿ ಇಷ್ಟ ಆಗುತ್ತೆ. ನೋಡಿ ಕಾಳು ಹೆಂಗೆ ಮೊಳಕೆ ಬಂದಿದೆ ಅಂತ. ಸೊ ಇದು ಇವತ್ತಿನ ಊಟ. ಈಗ ಊಟ ಮಾಡಬೇಕು.
ಇನ್ನು ನಾನು ವೀಡಿಯೋ ಸ್ಟಾರ್ಟಿಂಗ್ನಲ್ಲಿ ಹೇಳ್ದಾಗೆ ಮನೆಯಲ್ಲಿ ಈಸಿಯಾಗಿ ನಾನು ಹೇಗೆ ಅಡುಗೆಗಳನ್ನ ಮಾಡ್ಕೊತೀನಿ, ಅಥವಾ ಏನಾದ್ರು ಒಂದು ಸ್ನ್ಯಾಕ್ಸ್ ಬಾಕ್ಸ್ಗೆ ಅಥವಾ ಏನೋ ಒಂದು ರೆಸಿಪಿ ಹೇಗೆ ಮಾಡ್ಕೊತೀನಿ, ಅದೆಲ್ಲನೂ ನಾನು ಇನ್ನು ಮುಂದೆ ವೀಡಿಯೋದಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತು ಸ್ನ್ಯಾಕ್ಸ್ ಬಾಕ್ಸಿಗೆ ಒಂದು ಬಾಳೆಹಣ್ಣನ್ನ ಕಟ್ ಮಾಡಿ ಒಂದು ಫ್ರೈ ಥರ ಮಾಡ್ಕೊತಾ ಇದ್ದೆ. ಇದು ಮಕ್ಳಿಗೆ ಇಷ್ಟ ಆಗುತ್ತೆ, ಸ್ವೀಟಾಗಿರುತ್ತೆ ಅಂತ. ಮತ್ತು ಕೆಲವು ಮಕ್ಕಳು ಬಾಳೆಹಣ್ಣು ತಿನ್ನೋಕ್ಕೂ ಕಷ್ಟಪಡ್ತಾರೆ, ತಿನ್ನಲ್ಲ ಅಂತ ಇರ್ತಾರೆ. ಅವರಿಗೆಲ್ಲ ನೀವು ಈ ಥರ ಮಾಡ್ಕೊಡ್ಬೋದು. ತಿನ್ನಲ್ಲ ಅಂತಲ್ಲ, ಇಷ್ಟಪಟ್ಟು ತಿನ್ನೋರ್ಗೂ ಕೂಡ ನೀವು ಈ ಥರ ರೆಸಿಪಿ ಮಾಡಿಕೊಟ್ರೆ ಏನೋ ಬೇರೆ ಥರ ಮಾಡಿಕೊಟ್ಟಿದ್ದಾರೆ ಅಮ್ಮ ಅನ್ನೋದೊಂದು ಖುಷಿ, ಜೊತೆಗೆ ಖಾಲಿ ಮಾಡ್ಕೊಂಬರ್ತಾರೆ ಅನ್ನೋದೊಂದು. ಇನ್ನು ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ, ಎರಡು ಪಚ್ಚಬಾಳೆಹಣ್ಣು ಹಣ್ಣಾಗಿರೋದು, ಚುಕ್ಕಿ ಬಂದಿರುತ್ತಲ್ಲ ಆ ಥರ ಬಾಳೆಹಣ್ಣು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಸ್ಲೈಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಪ್ಯಾನಲ್ಲಿ, ಒಂದು ಬಾಣಲೆಯಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಳಸಬಾರ್ದು, ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿ ಅದಕ್ಕೆ ಅದಕ್ಕೆ ಏನು ಬಾಳೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕಿ ಎರಡು ಕಡೆಯೂ ಒಂದು ಎರಡೆರಡು ನಿಮಿಷ ಫ್ರೈ ಮಾಡಿಬಿಟ್ಟು ಕೊನೆಯಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ, ಏಲಕ್ಕಿ ಪುಡಿ ಮತ್ತು ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿರೋ ಸ್ನ್ಯಾಕ್ಸ್ ಬಾಕ್ಸಿಗೆ ಆಗುವಂಥ ಒಂದು ರೆಸಿಪಿ ರೆಡಿ ಆಗುತ್ತೆ. ನಿಮಗೆ ಸಕ್ಕರೆ ಬೇಡ ಅಂದರೆ ಫ್ರೈ ಮಾಡಿ ತೆಗೆದ್ಬಿಟ್ಟು ಪಾತ್ರೆಗೆ ಹಾಕ್ಕೊಂಡ್ಮೇಲೆ ಅಥವಾ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ನೀವು ಸ್ವಲ್ಪ ಜೇನುತುಪ್ಪ ಕೂಡ ಸೇರಿಸ್ಕೋಬೋದು, ಸಕ್ಕರೆ ಬೇಡ ಅಂದರೆ. ಇಲ್ಲಾಂದರೆ ಸಕ್ಕರೆನೇ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಚೆನ್ನಾಗಿರೋ ರೆಸಿಪಿ ಮಕ್ಳಿಗೂ ಇಷ್ಟ ಆಗುತ್ತೆ. ಸ್ನ್ಯಾಕ್ಸ್ ಬಾಕ್ಸ್ಗೆಲ್ಲ ಇವಾಗ ಮಕ್ಳಿಗೆ ಕೊಡಬೇಕು ಅಂದಾಗ ಚಿಕ್ಕ ಮಕ್ಳಿಗೂ ನೀವು ಈ ಥರದ್ದು ಮಾಡ್ಕೊಳ್ಳ ಕಳಿಸಿದ್ರೆ ಅವರು ಖುಷಿಪಟ್ಟು ತಿಂತಾರೆ ಅಂತ ಅಂದ್ಕೊಂಡಿದ್ದೀನಿ. ಸಾಮಾನ್ಯ ತುಂಬ ಇಷ್ಟ ಆಯಿತು, ಬಂದ ತಕ್ಷಣ ಹೇಳಿದ್ರೆ ಚೆನ್ನಾಗಿತ್ತು ಅಮ್ಮ ಅಂತ. ಸೊ ಇದನ್ನು ನೀವು ಟ್ರೈ ಮಾಡ್ಬೋದು. ಸೊ ಇದಾಗಿತ್ತು ಫ್ಯಾಮಿಲಿ ನನ್ನ ಇವತ್ತಿನ ರುಟೀನ್. ನಾನು ಆಗಲೇ ಹೇಳ್ದಂಗೆ ಕಂಪ್ಲೀಟ್ ಡೇ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಕಂಪ್ಲೀಟ್ ಡೇ ವ್ಲಾಗ್ ಮಾಡಿದ್ದೀನಿ. ಟೈಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು ಅಥವಾ ಏನೋ ಒಂದು ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ್ಮೇಲೆ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಒಂದು ನ್ಯಾಕ್ ಇರುತ್ತೆ. ಸೊ ಅದೆಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡೋದ್ರೆ ಎಲ್ಲ ಸ್ಮೂತಾಗಿ ನಡೀತಾ ಇರುತ್ತೆ ಅಂತ ನಾನು ಬಿಲೀವ್ ಮಾಡ್ತೀನಿ. ಸೊ ಹಾಗೆ ನಾನು ಫಾಲೋ ಕೂಡ ಮಾಡ್ತೀನಿ. ಇನ್ನು ಮೇಯ್ನಾಗಿ ಏನಂದರೆ ಮನೇಲಿರೋ ಹೆಂಗಸರಿಗೆ ಮೇಯ್ನಾಗಿ ಬಂದು ಅಡುಗೆ ಕೆಲಸಗಳು, ಮನೆ ಕೆಲಸಗಳು, ಇದ್ರ ಬಗ್ಗೆನೇ ಟೆನ್ಷನ್ ಜಾಸ್ತಿ ಇರುತ್ತೆ. ಏನು ಮಾಡೋದು ಏನು ಮಾಡೋದು ಅಂತ ತುಂಬ ಹೆಚ್ಚಿಗೆ ಟೆನ್ಷನ್ ಮಾಡ್ಕೊಳ್ದೇನೆ ತುಂಬ ಈಸಿಯಾಗಿ ರುಚಿಯಾಗೂ ಇರಬೇಕು, ತುಂಬ ಕಾಂಪ್ಲಿಕೇಟ್ ಇರಬಾರ್ದು. ಅಯ್ಯೋ ಅದು ಮಾಡಬೇಕು ಇದು ಮಾಡಬೇಕು ಅಂತ ನಾನಂತೂ ಆ ಥರನೇ ಫಾಲೋ ಮಾಡೋದು. ತುಂಬ ಕಾಂಪ್ಲಿಕೇಟ್ ಮಾಡಿಕೊಂಡು ಏನೋ ಮಾಡಬೇಕು ಅಂದ್ಬಿಟ್ಟು ಏನೇನೋ ಟ್ರೈ ಮಾಡೋಕ್ಕೆ ಹೋಗೋದು ಅದೆಲ್ಲ ಯಾವುದೂ ಮಾಡಲ್ಲ. ನನಗೆ ಬೆಸ್ಟಾಗಿ ಬರಬೇಕು, ನನ್ನ ಕೈಯಿಂದ ಅದು ಚೆನ್ನಾಗಿ ಆಗಬೇಕು ಅಂಥದನ್ನು, ಮತ್ತು ಈಸಿಯಾಗಿ ಆಗಬೇಕು, ಬೇಗ ಟೈಮ್ ಜಾಸ್ತಿ ತಗೋಬಾರ್ದು ಅಂಥ ಅಡುಗೆಗಳನ್ನ ನಾನು ಯೋಚನೆ ಮಾಡಿ ಅಂಥದ್ದನ್ನು ಮಾಡ್ಕೊತೀನಿ. ಅದು ರೆಗ್ಯುಲರಾಗಿ ಮಾಡೋದು ನಾವು ಸಾರುಗಳಿರ್ಬೋದು, ರೆಗ್ಯುಲರಾಗಿ ಮಾಡೋ ತಿಂಡಿಗಳೇ ಅನಿಸ್ಬೋದು, ಬಟ್ ನಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊತ ಹೋಗ್ತೀನಿ. ಮತ್ತು ನಾನು ಎಲ್ಲೋ ನೋಡಿದ್ದೀನಿ ಅಥವಾ ಏನೋ
ಎಲ್ಲೋ ನೋಡಿದ್ದೀನಿ, ಯಾರೋ ಹೇಳಿದ್ದು ಕೇಳಿದ್ದೀನಿ ಅಂದ್ಬಿಟ್ಟು ಆ ಅದನ್ನು ಫಾಲೋ ಮಾಡೋಕ್ಕೆ ಹೋಗಲ್ಲ ನಾನು. ಯಾವುದೇ ವಿಷಯ ಆಗಲಿ, ಅಡುಗೆ ಆಗಲಿ, ಬೇರೆ ನನ್ನ ಲೈಫ್ ಸ್ಟೈಲ್ನೇ ಆಗಲಿ, ನಾನು ಆ ಥರ ನೋಡಿ ಚೇಂಜ್ ಮಾಡ್ಕೊಳ್ಳಲ್ಲ.
ಪ್ರಳಯ.
ನಮ್ಮದೇನಿರುತ್ತೆ ಅಥವಾ ನಮ್ಗೆ ಯಾವುದು ಕಂಫರ್ಟ್ ಇರುತ್ತೆ ನಾನು ಅದನ್ನು ಮಾತ್ರ ಫಾಲೋ ಮಾಡ್ತೀನಿ. ಹಾಗಾಗಿ ನನಗೆ ಎಲ್ಲನೂ ಹಾಗಾಗಿ ನನಗೆ ಎಲ್ಲನೂ ಸ್ಮೂತಾಗಿ ನಡ್ ನಡೆಯುತ್ತಾ ನಡೆಯುತ್ತಾ ಹೋಗುತ್ತೆ ಅಂತ ನಾನು ಬಿಲೀವ್ ಮಾಡ್ತೀನಿ ಫ್ಯಾಮಿಲಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನೇ ಇಷ್ಟ ಆಗಿರೋ like, comment, share and subscribe. And ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡ್ಬೋದು, ನಾನು ಕ್ಲಾರಿಫೈ ಮಾಡೋದಕ್ಕೆ ಮೆಸೇಜಲ್ಲೇ ಟ್ರೈ ಮಾಡ್ತೀನಿ.
You said never let me go. You said never.